ಒಬ್ಬ ಕಲಾವಿದ ನೂರಾರು ಚಿತ್ರಗಳಲ್ಲಿ ನಟಿಸಿದಂಥವ ಸಾಹಿತ್ಯ ಲೋಕಕ್ಕೆ ಯಾಕೆ ಎಳೆತಂದರು ಅಂತಲೇ ಗೊತ್ತಾಗೋಲ್ಲ. ಅದಕ್ಕೆ ಕಾರಣವಿರಬೇಕು. ಎಲ್ಲ ಹಿರಿಯರು ಹೇಳಿದ ಹಾಗೆ ಕಾರಣಂ ವಿನಾ ಕಾರ್ಯಂ ನಾಸ್ತಿ, ಕಾರಣವಿಲ್ಲದೆ ಯಾವುದೇ ಕೆಲಸವೂ ಆಗುವುದಿಲ್ಲ, ಇರುವುದಿಲ್ಲ ಅನ್ನೋ ಮಾತಿದೆಯಲ್ಲ. ಅದರಂತೆ ಗಮನಿಸಿದಾಗ ಹೊಳೆ ಸಾಲಿನ ವಿಸ್ಮಯ ಅಂತ ಕರೆದಿದ್ದಾರೆ. ವಿಸ್ಮಯ ಅರ್ಥವಾಗುತ್ತೆ, ಕೃತಿಕಾರರ ತನ್ಮಯ ಆಗಿರೋದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡೋಣ. ಒಂದು ಸಾಹಿತ್ಯ ಸೃಷ್ಟಿಗೆ ತದೇಕ ಚಿತ್ತರಾಗಬೇಕಾಗತ್ತೆ, ತನ್ಮಯರಾಗಬೇಕಾಗತ್ತೆ, ತಲ್ಲೀನರಾಗಬೇಕಾಗತ್ತೆ. ಕೃತಿಕಾರರೇ ಹೇಳೋ ಹಾಗೆ ಸಾಹಿತ್ಯ ಸೃಷ್ಟಿ ಆ ಕೃತಿಕಾರರ ತುಮುಲ, ತಹತಹ, ತಾಕಲಾಟ, ತವಕ ಇವೆಲ್ಲವುಗಳ ಉಣಬಡಿಸೋದಕ್ಕೆ ಬೇಕಾಗಿರುವಂಥ ಸಂವಹನ ಸಾಧನವಾಗುತ್ತೆ. ಸಾಹಿತ್ಯ ಲೋಕದಲ್ಲಿ ಸಹಿತವಾದ್ದೇ ಆಗಬೇಕು ಅನ್ನೋ ನಿಯಮ ನಮ್ಮಲ್ಲಿ ಅನೇಕ ಕಾರಣಗಳಿಗಾಗಿ ವ್ಯಷ್ಟಿ ಪ್ರಜ್ಞೆಯ ಸಾಹಿತ್ಯ ನಿರ್ಮಾಣ ಆಗಿರೋದನ್ನು ನೋಡ್ತೇವೆ. ಆದರೆ ಸಮಷ್ಟಿ ಪ್ರಜ್ಞೆಯಿಂದ ಸಾಹಿತ್ಯ ಅಂತ ನಿರ್ಮಾಣ ಅದು ಸಹಿತವಾದ ಪುರೋಹಿತ ಅಂತ ಕರೆದಾಗ ಪುರದ ಹಿತವನ್ನು ಕಾಪಾಡುವಂಥದ್ದು ಅನ್ನೋ ಮಾತು ಹೇಗಿದೆಯೋ ಹಾಗೆ ಸಹಿತವಾದ ಸಾಹಿತ್ಯವೇನಿದೆ ಅದು ಸಮಷ್ಟಿಗೆ ದಕ್ಕುವಂತಾಗಬೇಕು, ಸಮಷ್ಟಿ ಒಪ್ಪುವಂತಾಗಬೇಕು ಅನ್ನೋ ಮಾತೊಂದು ಅಲಿಖಿತ ನಿಯಮವಾಗಿ ನಮಗೆ ದಕ್ಕುತ್ತೆ. ಒಬ್ಬ
ಆಸ್ವಾದಿಸ್ತಾ ಆಗಾಗ ಮನಸ್ಸಿಗೆ ಗೋಚಿದ್ದನ್ನು ಕವನಗಳ ರೂಪದಲ್ಲಿ ಗೀಚುತ್ತಾ ಸಾಗ್ತಾ ಇದ್ದೆ. ಆ ಸಮಯದಲ್ಲಿ ಶ್ರೀಯುತ ಎಸ್ ಎಸ್ ಭಟ್ರವರು ಸಾಹಿತ್ಯ ಚಿಂತಕರ ಚಾವಡಿಗೆ ನಿನ್ನನ್ನು ಸೇರಿಸ್ತೀನಪ್ಪ, ನಿಂದು ಕೊಡಕ್ಕೆಳೆ ಇರಲಿ ಅದರಲ್ಲಿ ಅಂತ ನನ್ನನ್ನು ಆ ಗುಂಪಿಗೆ ಸೇರಿಸಿದ್ರು. ಸೇರಿಸಿದ್ದಲ್ಲದೆ ಅವರ ಒತ್ತಾಸೆಯ ಮೇರೆಗೆ ನಾನು ಈ ಕೃತಿಯನ್ನು ಧಾರಾವಾಹಿಗಳ ಮೂಲಕ, ಧಾರಾವಾಹಿಗಳ ಮುಖಾಂತರವಾಗಿ ನೂರೈವತ್ತ್ಮೂರು ದಿನಗಳ ಸತತವಾಗಿ ಈ ಒಂದು ಕೃತಿಯನ್ನು ಬರೆದೆ. ಆ ನೂರೈವತ್ತ್ಮೂರು ದಿನವೂ ನಾನಿದನ್ನು ನನ್ನ ಮೊಬೈಲ್ನಲ್ಲೇ ಟೈಪ್ ಮಾಡಿ ಕಳಿಸಿದ್ದೀನಿ. ಯಾವುದು ಬೇರೆ ಲ್ಯಾಪ್ಟಾಪ್ಗಳಾಗಲಿ ಕಂಪ್ಯೂಟರ್ಗಳಾಗಲಿ ಯಾವುದನ್ನು ಬಳಸದೆ, ಹೆಚ್ಚಾಗಿ ಕಾರವಾರ ಅಲ್ಲಿ ಇಲ್ಲಿ ಮೀಟಿಂಗ್ಗಳಿಗೆ ಹೋಗ್ತಾ ಇರುವಂಥ ಸಮಯದಲ್ಲಿ ಗಾಡಿ ಮೇಲೆ ನಾನು ಟೈಪ್ ಮಾಡಿಕೊಂಡು ಕಳಿಸಿದ್ದು ಉಂಟು. ಗಾಡಿ ಮೇಲೆ ಪ್ರವಾಸ ಮಾಡ್ತಾ ಇರುವಾಗಲೇ ಟೈಪ್ ಮಾಡಿ ಕಳಿಸಿದ್ದು ಉಂಟು.